ಭಟ್ಕಳ ತಾಲೂಕಿನ ಹೆಬಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜಾಮಿಯಾಬಾದ್, ಫಿರ್ದೋಸ್ ನಗರ್, ಹನೀಫಾಬಾದ್ ಪ್ರದೇಶಗಳಲ್ಲಿ ಕಸ ತ್ಯಾಜ್ಯ ವಿಲೇವಾರಿ ಸಮಸ್ಯೆ ಬಗೆಹರಿಯದೇ ಉಳಿದುಕೊಂಡಿದ್ದು, ಈ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಕಾರ್ಯಕರ್ತರು ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? Welfare party, welfare party.
Media ಮುಂದೆ ಹೇಳಿದ್ರೆ ಉಪಯೋಗ ಇಲ್ಲ, ನೀವು ರೈಟಿಂಗ್ ಕೊಡಿ.
ರೈಟಿಂಗ್ ಕೊಡ್ಲಿಕ್ಕೆ ಏನು ಪ್ರಾಬ್ಲಮ್?
ಅಲ್ಲ, ನೀವು ಮೀಡಿಯಾ ಮುಂದೆ ಹೇಳ್ತಾರಲ್ಲ ಸರ್, ನೀವು ಮೀಡಿಯಾ ಮುಂದೆ ಹೇಳ್ತಾರಲ್ಲ ಸರ್, ಅಷ್ಟೇ ಅಂತ ಅದು ರೈಟಿಂಗ್ ಅಲ್ಲಿ ಕೊಟ್ಬಿಡಿ, ಅದು ತೊಂದರೆ ಇಲ್ಲ ಸರ್.
ಇಷ್ಟು ಹೇಳಿದ್ದೆ ರೈಟಿಂಗ್ ಗಿಂತ ಹೆಚ್ಚಾಯ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ರೈಟಿಂಗ್ ನಾವು ಇಲ್ಲ ಮುತ್ತಿಗೆ ಹಾಕ್ತೀವಿ.
ಅದು ಓರಲ್ ಏನು ವ್ಯಾಲ್ಯೂ ಇಲ್ಲ.
ಓರಲ್ ವ್ಯಾಲ್ಯೂ ಇಲ್ಲ.
ಸೋಮವಾರ ಬೆಳಿಗ್ಗೆ 11 ಗಂಟೆಗೆ ಪಂಚಾಯತ್ ಕಚೇರಿಗೆ ಧಾವಿಸಿ ಬಂದ ಪ್ರತಿಭಟನಾಕಾರರು ಪಂಚಾಯತ್ ಆಡಳಿತದ ವಿರುದ್ಧ ಚೀತು ಘೋಷಣೆಗಳನ್ನ ಕೂಗಿದ್ರು. ನಂತರ ಪಂಚಾಯತ್ ಆವರಣದ ಒಳಗೆ ಪ್ರವೇಶಿಸಿ ಪ್ರತಿಭಟನೆಯನ್ನ ಮುಂದುವರೆಸಿದ್ರು. ಪಂಚಾಯತ್ ಸದಸ್ಯ ಸುಬ್ರಾಯ್ ದೇವಾಡಿಗ, ಅಭಿವೃದ್ಧಿ ಅಧಿಕಾರಿ ಜಯಂತಿ ನಾಯ್ಕ್ ಸ್ಥಳಕ್ಕೆ ಬಂದು ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಿದರು. ಕಸ ಹಾಗೂ ತ್ಯಾಜ್ಯ ವಿಲೇವಾರಿಗೆ ಪಂಚಾಯತ್ ಆಡಳಿತ ಸಿದ್ಧವಿದೆ. ಈಗಾಗಲೇ ಕಸ ತ್ಯಾಜ್ಯ ಸಂಗ್ರಹಕ್ಕಾಗಿ ಗುರುತಿಸಲಾದ ನಿವೇಶನದ ಬಗ್ಗೆ ತಕರಾರು ಬಂದ ಕಾರಣ ಬೇರೊಂದು ನಿವೇಶನ ಗುರುತಿಸುವುದು ಅನಿವಾರ್ಯವಾಗಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಬರೆದುಕೊಂಡಿದ್ದೇವೆ. ನಿವೇಶನ ಗುರುತಿಸಿದ ಮರುಕ್ಷಣವೇ ತ್ಯಾಜ್ಯ ವಿಲೇವಾರಿ ಘಟಕ ಕಾಮಗಾರಿಯನ್ನ ಆರಂಭಿಸುತ್ತೇವೆ. ಈಗ ನೀವು ಪ್ರತಿಭಟನೆಯನ್ನ ಕೈಬಿಡಬೇಕು ಎಂದು ವಿನಂತಿಸಿಕೊಂಡರು. ಆದರೆ ಇದಕ್ಕೆ ಒಪ್ಪದ ಪ್ರತಿಭಟನಾಕಾರರು ಕಳೆದ 10 ವರ್ಷಗಳಿಂದ ಪಂಚಾಯತ್ ಅಧಿಕಾರಿಗಳು ಇದನ್ನೇ ಹೇಳಿಕೊಂಡು ಬಂದಿದ್ದಾರೆ. ಕಸ ತ್ಯಾಜ್ಯಗಳಿಂದಾಗಿ ಜನರು ಮನೆಯಲ್ಲಿ ಕಾಲ ಕಳೆಯಲು ಸಾಧ್ಯವಾಗುತ್ತಿಲ್ಲ. ಸಾಲದೆಂಬಂತೆ ಕಸ ತ್ಯಾಜ್ಯ ವಿಲೇವಾರಿ ಮಾಡದೆ ಅಲ್ಲಿಯೇ ಬೆಂಕಿ ಇಟ್ಟು ಪರಿಸರವನ್ನ ಹಾಳು ಮಾಡಲಾಗುತ್ತಿದೆ. ಅಧಿಕಾರಿಗಳಿಂದ ಪರಿಹಾರದ ಬಗ್ಗೆ ಲಿಖಿತ ಭರವಸೆ ಬರುವವರೆಗೂ ಇಲ್ಲಿಂದ ಕದಲುವುದಿಲ್ಲ ಎಂದು ಪಟ್ಟು ಹಿಡಿದರು.
ಹೆಬ್ಳೆ ಪಂಚಾಯತ್ ವ್ಯಾಪ್ತಿಯಲ್ಲಿ 10 ವರ್ಷದಿಂದ ಕಸ ಬಿದ್ದಿದೆ, ಅದನ್ನು ಸರಿಯಾಗಿ ಸಾಗಾಟ ಮಾಡ್ತಾ ಇಲ್ಲ. ಹಲವಾರು ಸಲ ಪಂಚಾಯತಿಗೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ರು, ಡಿಸಿಗೆ, ಎಸಿಗೆ, ಅಂದ್ರೆ ಟಾಪ್ ಅಫಿಷಿಯಲ್ಸ್ಗೆ. ಆದ್ರೂ ಅದರದ್ದು ಏನ್ ಪರಿಹಾರ ಬಂದಿಲ್ಲ. ಇವತ್ತೇ ನಾವು ನಿರ್ಣಯ ತಗೊಂಡಿದ್ದೇವೆ, ನಾವು ಇಲ್ಲಿಗೆ ಮುತ್ತಿಗೆ ಹಾಕ್ತೇವೆ ಅಂತ. ಈ ಕಸದಿಂದ ಬಹಳಷ್ಟು ರೋಗಗಳು ಮತ್ತು ಪರಿಸರ ರೋಗಗಳು ಹರಡ್ತಾ ಇದ್ದೇವೆ, ಮತ್ತೆ ಪರಿಸರಕ್ಕೆ ಹಾನಿ ಇದೆ. ಇದು ತಿಳ್ಕೊಳ್ಬೇಕು. 10 ವರ್ಷದಿಂದ ಹಾಗೆ ಬಿಟ್ಟಿದ್ದೇವೆ. 10 ವರ್ಷ ತನಕ ನಾವು ಕಂಟ್ರೋಲ್ ಮಾಡಿದ್ದೇವೆ, ನಾವು ಪೇಷನ್ಸ್ ತೋರಿಸಿದ್ದೇವೆ. ಆದ್ರೂ ಇನ್ನೂ ತನಕ ಹೆಬ್ಳೆ ಪಂಚಾಯತ್ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ವೆಲ್ಫೇರ್ ಪಾರ್ಟಿ ಪ್ರಮುಖರೊಂದಿಗೆ ಪ್ರತ್ಯೇಕವಾಗಿ ನಡೆಸಿದ ಚರ್ಚೆಯೂ ಫಲ ನೀಡಲಿಲ್ಲ. ಒಂದು ಹಂತದಲ್ಲಿ ಪ್ರತಿಭಟನಾಕಾರರು ಪಂಚಾಯತ್ ಕಚೇರಿ ಒಳಗೆ ಪ್ರವೇಶಿಸಲು ಮುಂದಾದರೂ ಪೊಲೀಸರು ಅದಕ್ಕೆ ಅವಕಾಶ ಕೊಡಲಿಲ್ಲ.
ಕೆಲವು ಪ್ರಮುಖ ಪಂಚಾಯತ್ ಸದಸ್ಯರು, ಪೊಲೀಸ್ ಅಧಿಕಾರಿಗಳೊಂದಿಗೆ ಪಿಡಿಒ ಜಯಂತಿ ಸಮಸ್ಯೆ ಪರಿಹಾರದ ಬಗ್ಗೆ ಮಾತುಕತೆಯನ್ನ ನಡೆಸಿದ್ರು. ನಂತರ ಪಂಚಾಯತ್ ಕಚೇರಿಯ ಮುಂದೆ ನಡೆಯುತ್ತಿರುವ ಪ್ರತಿಭಟನೆಯ ಬಗ್ಗೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಲಾಯಿತು. ಮಧ್ಯಾಹ್ನ ಸ್ಥಳಕ್ಕೆ ಬಂದ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನ್ಮನೆ, ನಿವೇಶನ ಸಿಗದೆ ಸಮಸ್ಯೆ ಹಾಗೆಯೇ ಉಳಿದುಕೊಂಡಿದೆ. ಯಾರೇ ನಿವೇಶನ ನೀಡಿದ್ರೂ ಕಸ ತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಿಸುತ್ತೇವೆ ಎಂದು ತಿಳಿಸಿದರು. ಇದಕ್ಕೆ ಮತ್ತೆ ಆಕ್ಷೇಪ ವ್ಯಕ್ತಪಡಿಸಿದ ಪ್ರತಿಭಟನಾ ನಿರತರು, ಕಸ ತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ಜನರು ಜಾಗವನ್ನ ಎಲ್ಲಿಂದ ನೀಡಬೇಕು? ಹೆಬಳೆಯಲ್ಲಿ ಸಾಕಷ್ಟು ಸರ್ಕಾರಿ ಜಾಗವಿದ್ದು ಸರ್ಕಾರವೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಅಧಿಕಾರಿಗಳು ಜನಪ್ರತಿನಿಧಿಗಳು ನೀಡಿದ ಭರವಸೆಯಂತೆ ಮುಂದಿನ 6 ತಿಂಗಳ ಒಳಗಾಗಿ ಕಸ ತ್ಯಾಜ್ಯ ಘಟಕ ನಿರ್ಮಾಣ ಕಾರ್ಯವನ್ನ ಕೈಗೆತ್ತಿಕೊಳ್ಳಬೇಕು. ಅಲ್ಲಿಯವರೆಗೆ ಮನೆ ಮನೆ ಕಸ ತ್ಯಾಜ್ಯ ವಿಲೇವಾರಿಗೆ ಯೋಜನೆ ರೂಪಿಸಿ ಅನುಷ್ಠಾನಗೊಳಿಸಬೇಕು ಎಂದು ಆಗ್ರಹಿಸಿದರು. ಇದಕ್ಕೆ ಅಧಿಕಾರಿಗಳು ಒಪ್ಪಿಗೆ ನೀಡಿದ ನಂತರ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಈ ಸಂದರ್ಭದಲ್ಲಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇದರ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಸೀಂ ಖಾನ್, ಆಸಿಫ್, ಅಸ್ಲಾಂ ನಯೀಬ್ ಮೊದಲಾದವರು ಉಪಸ್ಥಿತರಿದ್ದರು. ಒಂದೆಡೆ ಬಗೆ ಬಗೆಯ ಜಾತ್ರಾ ಅಂಗಡಿಗಳ ಸಾಲು ಸಾಲು, ದೇವಾಲಯದಲ್ಲಿ ಭಕ್ತರ ದಂಡು, ಕಡಲ ತೀರದಲ್ಲಿ ಜನಸಾಗರ. ಹೀಗೆ ಪುಣ್ಯಕ್ಷೇತ್ರ ಗೋಕರ್ಣದಲ್ಲಿ ಶಿವರಾತ್ರಿ ಮಹೋತ್ಸವದ ಪ್ರಯುಕ್ತ ಸೋಮವಾರ ಕಂಡುಬಂದ ದೃಶ್ಯ. ಮಂಗಳವಾರ ಮಹಾಶಿವರಾತ್ರಿ ನಿಮಿತ್ತ ಅಪಾರ ಸಂಖ್ಯೆಯ ಭಕ್ತರು ಆಗಮಿಸಿದ್ದು, ಮಹಾರಾಷ್ಟ್ರದಿಂದ ಬಂದವರೇ ಹೆಚ್ಚಾಗಿದ್ದಾರೆ. ಸಮುದ್ರ ಸ್ನಾನ, ಕೋಟಿತೀರ್ಥ ಸ್ನಾನ ಮಾಡಿ ಮಹಾಬಲೇಶ್ವರ ದೇವಾಲಯಕ್ಕೆ ತೆರಳಿ ಆತ್ಮಲಿಂಗ ಸ್ಪರ್ಶ ದರ್ಶನ ಕೈಗೊಳ್ಳುವುದು ವಿಶೇಷವಾಗಿದ್ದು, ಇಲ್ಲಿ ದರ್ಶನಕ್ಕೆ ಸಾಲೇ ನೆರೆದಿದೆ. ಮಂದಿರದ ವತಿಯಿಂದ ಸಕಲ ವ್ಯವಸ್ಥೆ ಕಲ್ಪಿಸಲಾಗಿದ್ದು, 2 ಹೊತ್ತು ಉಚಿತ ಪ್ರಸಾದ ಭೋಜನದ ವ್ಯವಸ್ಥೆ ಮಾಡಲಾಗಿದೆ. ಮಂಗಳವಾರ ಬೆಳಗಿನ ಜಾವ 2 ಗಂಟೆಯಿಂದ ದೇವರ ದರ್ಶನಕ್ಕೆ ಅವಕಾಶ ಕಲ್ಪಿಸಿದ್ದು, ರಾತ್ರಿ 10 ಗಂಟೆಯವರೆಗೆ ಅವಕಾಶವಿದೆ. ಪಿಐ ವಸಂತಾಚಾರ್ ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಸೂಕ್ತ ಬಂದೋಬಸ್ತ್ ಕಲ್ಪಿಸಿದ್ದು, ಆರೋಗ್ಯ ಇಲಾಖೆಯಿಂದ ದಿನ 24 ಗಂಟೆ ಸೇವಾ ಕೇಂದ್ರ ತೆರೆಯಲಾಗಿದೆ. ಸಂಜೆ ವೇಳೆ ವಿಶೇಷ ವಿದ್ಯುತ್ ದೀಪಾಲಂಕಾರದೊಂದಿಗೆ ಮಂದಿರ ಕಂಗೊಳಿಸುತ್ತಿದೆ. ಪ್ರತಿದಿನ ದೇವರ ಉತ್ಸವ ವಿವಿಧೆಡೆ ತೆರಳಿ ರಥ ಬೀದಿಯಲ್ಲಿ ಬೆಳ್ಳಿಯ ಪುಷ್ಪರಥದಲ್ಲಿ ಮಂದಿರಕ್ಕೆ ಹಿಂದಿರುಗುವುದು ಭಕ್ತರನ್ನ ಆಕರ್ಷಿಸುತ್ತಿದೆ. ಇನ್ನು ಮಹಾರಥಕ್ಕೆ ವಿವಿಧ ಬಣ್ಣದ ಪತಾಕೆ ಕಟ್ಟುವ ಕೆಲಸ ಭರದಿಂದ ಸಾಗಿದೆ. ಮೀನುಗಾರಿಕೆ ನಡೆಸುವ ಸಂದರ್ಭದಲ್ಲಿ ಮೀನುಗಾರರಿಗೆ ಕದಂಬ ನೌಕಾನೆಲೆ ಸಿಬ್ಬಂದಿಗಳು ಹಲ್ಲೆ ನಡೆಸಿರುವುದನ್ನು ಖಂಡಿಸಿ ಸೋಮವಾರ ಕಾರವಾರ ತಾಲೂಕು ಟ್ರಾಲರ್ ಬೋಟ್ ಯೂನಿಯನ್ ನೇತೃತ್ವದಲ್ಲಿ ಕಾರವಾರ ಅಂಕೋಲಾ ತಾಲೂಕಿನ ಮೀನುಗಾರರು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ರಿಗೆ ಮನವಿಯನ್ನು ಸಲ್ಲಿಸಿದರು.
ರವಿವಾರ ವೈಶಾಲಿ ಹೆಸರಿನ ಟ್ರಾಲರ್ ಮೀನುಗಾರಿಕೆ ಬೋಟ್ ಅರಬ್ಬಿ ಸಮುದ್ರದಲ್ಲಿ ಕೋಡಾರ್ ಸಮೀಪ ಮೀನುಗಾರಿಕೆ ನಡೆಸುತ್ತಿತ್ತು. ಈ ವೇಳೆ ಅಲ್ಲಿಗೆ ಬಂದ ಕದಂಬ ನೌಕಾನೆಲೆ ಭದ್ರತಾ ಸಿಬ್ಬಂದಿ ಮೀನುಗಾರಿಕೆ ನಡೆಸುತ್ತಿದ್ದ ಬೋಟ್ನಲ್ಲಿದ್ದ ಕಲಾಸಿಗಳ ಬಳಿ ಏನೆಂದು ವಿಚಾರಿಸದೆ ಏಕಾಏಕಿ ಹಲ್ಲೆ ನಡೆಸಿದ್ದಾರೆ. ಹಿಂದಿ ಭಾಷೆಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಬೋಟ್ನಲ್ಲಿದ್ದ ಕಾರ್ಮಿಕರು ತಮ್ಮ ಬಳಿ ಇರುವ ಗುರುತಿನ ಚೀಟಿಯನ್ನ ತೋರಿಸಲು ಮುಂದಾದರೂ ಅದರ ಬಗ್ಗೆ ವಿಚಾರಿಸದೆ ವೈರಿಗಳೊಂದಿಗೆ ವರ್ತಿಸುವ ರೀತಿಯಲ್ಲಿ ಕಲಾಸಿಗಳೊಂದಿಗೆ ನಡೆದುಕೊಂಡಿದ್ದಾರೆ. ಭದ್ರತಾ ಸಿಬ್ಬಂದಿಯ ಹಲ್ಲೆಯಿಂದ ವೈಶಾಲಿ ಟ್ರಾಲರ್ ಬೋಟ್ನಲ್ಲಿದ್ದ ಕಲಾಸಿಗಳು ಗಾಯಗೊಂಡಿದ್ದು, ಅವರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಈ ಘಟನೆಯಿಂದಾಗಿ ಅವರು ಭಯಭೀತರಾಗಿದ್ದು, ಮೀನುಗಾರಿಕೆಗೆ ಹೋಗಬೇಕೋ ಬೇಡವೋ ಎನ್ನುವ ಚಿಂತೆಯಲ್ಲಿದ್ದಾರೆ. ಮೀನುಗಾರರ ಮೇಲೆ ನೌಕಾನೆಲೆ ಭದ್ರತಾ ಸಿಬ್ಬಂದಿಗಳು ಪದೇ ಪದೇ ಈ ರೀತಿಯ ಹಲ್ಲೆ ನಡೆಸುತ್ತಿದ್ದಾರೆ ಎಂದು ಮೀನುಗಾರರು ಜಿಲ್ಲಾಧಿಕಾರಿಗಳಲ್ಲಿ ದೂರಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ಶ್ರೀ ಧನಲಕ್ಷ್ಮಿ ಹೆಸರಿನ ಟ್ರಾಲರ್ ಬೋಟ್ನಲ್ಲಿದ್ದ ಕಲಾಸಿಗಳ ಮೇಲೆ ನೌಕಾನೆಲೆ ಭದ್ರತಾ ಸಿಬ್ಬಂದಿಗಳು ಹಲ್ಲೆ ನಡೆಸಿದ್ದರು. ಈ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ನಡೆದಿರುವುದು ಮೀನುಗಾರರಲ್ಲಿ ಆತಂಕ ಮೂಡಿಸಿದೆ. ವಿನಾಕಾರಣ ಅಥವಾ ವಿಷಯ ಏನೆಂದು ಹೇಳದೆ ಮೀನುಗಾರರ ಮೇಲೆ ಹಲ್ಲೆ ನಡೆಸಿದ ನೌಕಾನೆಲೆ ಭದ್ರತಾ ಸಿಬ್ಬಂದಿಯ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಇಂತಹ ಘಟನೆಗಳು ಪುನರಾವರ್ತನೆ ಆಗದಂತೆ ತಡೆಯಲು ಕದಂಬ ನೌಕಾನೆಲೆ ಹಿರಿಯ ಅಧಿಕಾರಿಗಳು ಮತ್ತು ಮೀನುಗಾರರ ಸಭೆ ಕರೆಯಬೇಕು ಎಂದು ಮೀನುಗಾರರು ಮನವಿ ನೀಡುವ ವೇಳೆ ಒತ್ತಾಯಿಸಿದ್ದಾರೆ.
ಕದಂಬ ನೌಕಾನೆಲೆಯಲ್ಲಿ ನಿನ್ನೆ ನಡೆದಂಥ ಘಟನೆಯಲ್ಲಿ ಮೀನುಗಾರ ಬೋಟಿಗಳನ್ನು ಮುದ್ಗಾದಿಂದ ಫಿಶಿಂಗಿಗೆ ಹೋದಾಗ ಏಕಾಏಕಿ ನೇವಿ ಸಿಬ್ಬಂದಿಗಳನ್ನು ತಮ್ಮ ಪೈಲಟ್ನಲ್ಲಿ ಬಂದು ಬೋಟಿ ಮೇಲೆ ಹತ್ತಿ ಆ ಮೀನು ಲೂಟಿ ಹೊಡ್ಲಿಕ್ಕೆ ಹೋಗಿದ್ರು. ಮೀನು ಅವರ ಬೋಟಲ್ಲಿ ಸಿಕ್ಕಿದ ಒಳ್ಳೆ ಮೀನು ಪಾಪ್ಲೆಟನ್ನು ತೆಗಿಲಿಕ್ಕೆ ಹೋದಾಗ ನೀವು ಯಾಕೆ ತೆಗೀತು ಕೇಳಿದಾಗ ಏಕಾಏಕಿ ಅವ್ರ ಮೇಲೆ ಹಲ್ಲೆ ಮಾಡಿ ಹೊಡಿದು ಬಡಿದು ಮತ್ತು ಅವರಿಗೆ ಬಂದೂಕು ಕಾಣಿಸಿದ್ದಾರೆ. ನೀವು ಏನಾದರೂ ಹೆಚ್ಚು ಕಡಿಮೆ ಇದರಿಂದ ನಿಮ್ಗೆ ಸಾಯಿಸ್ತಿ ಅಂತ ಹೇಳಿದರೆ ಈಗ ನಾವೇನು ಎಲ್ಲಿಂದ ಪಾಕಿಸ್ತಾನದ ಉಗ್ರಗಾಮಿಯು ಏನೇ ಗೊತ್ತಾಗ್ಲಿಲ್ಲ ಅವರಿಗೆ. ಯಾಕೆ ಈ ರೀತಿಯಲ್ಲಿ ಅರೆಸ್ಟ್ಮೆಂಟ್ ಕೊಡ್ತಾ ಇದ್ದೇವೆ? ನಾವು ನಮ್ಮ ದೇಶ ರಕ್ಷಣೆಗಾಗಿ ಮನೆ ಮಠ ಬೀಚನ್ನು ಎಲ್ಲ ಕಳೆದುಕೊಂಡಿದ್ದೇವೆ. ಆವಾಗ ನಮ್ಮ ರಕ್ಷಣಾ ಸಚಿವರು ಮೀನುಗಾರರ ಯಾವುದೇ ಕುಟುಂಬಕ್ಕೆ ಒಂದು ಅನ್ಯಾಯ ಆಗದ ರೀತಿಯಲ್ಲಿ ಅವರ ಕುಟುಂಬದ ಒಂದು ಕಣ್ಣೀರು ಭೂಮಿ ಮೇಲೆ ಬೀಳದಂತ ಆ ರೀತಿಯಲ್ಲಿ ನೋಡ್ಕೊಂತ ಹೇಳುವಾಗ ಈಗ ಮೀನುಗಾರಿಕೆ ಹೋದಾಗ 12 ನಾಟಿಕಲ್ ಹೊರಗೆ ಅವ್ರ ಗಡಿ ಇಲ್ಲ, ಅವ್ರ ಗಡಿ ಹೊರಗೆ ಮಾಡಿದಾಗ ಇವ್ರು ಏಕೆ ಅವ್ರ ಗಡಿಯನ್ನು ಬಿಟ್ಟು ಹೊರಗೆ ಹೋಗಿ ಹೀಗೆ ಹಿಡಿದು ಬಡಿದು ಅರೆಸ್ಟ್ಮೆಂಟ್ ಕೊಡೋದು ಅದು ಖಂಡನೆ ಅಂತೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ Raju Tandel, Karwar Persian boat union ಅಧ್ಯಕ್ಷ ಪ್ರಶಾಂತ್ ತಾಂಡೇಲ್, ಮೀನುಗಾರ ಪ್ರಮುಖರಾದ ದೇವಿದಾಸ್ ದುರ್ಗೇಕರ್, ನಾರಾಯಣ್ ಕಾರ್ವಿ, ಉಮಾಕಾಂತ್ ಹರಿಕಂತ್ರ, ಗಣೇಶ್ ಕೊಡಾರ್ಕರ್, ನಿತಿನ್ ಗಾಂವ್ಕರ್ ಮತ್ತು ಸುಧಾಕರ್ ಹರಿಕಂತ್ರ ಸೇರಿದಂತೆ ಇನ್ನಿತರರು ಇದ್ದರು. ಗೋಕರ್ಣದ ನಾಡುಮಾಸ್ಕೇರಿ, ಹನೇಹಳ್ಳಿ ಮತ್ತು ಗೋಕರ್ಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನೆರೆಹಾವಳಿಯಿಂದ ಹಾಳಾದ ರಸ್ತೆ ಸೇರಿದಂತೆ 2 ಕೋಟಿ 40 ಲಕ್ಷ ರೂಪಾಯಿಗೂ ಅಧಿಕ ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ದಿನಕರ್ ಶೆಟ್ಟಿ ಚಾಲನೆ ನೀಡಿದರು.
ಅನೇಕ ಕಡೆ ಸರಿಯಾದ ರಸ್ತೆ ಸಂಪರ್ಕವಿಲ್ಲದೆ ಜನರು ತೊಂದರೆ ಅನುಭವಿಸುತ್ತಿದ್ದರು. ಆದರೆ ಶಾಸಕರು ತ್ವರಿತವಾಗಿ ಸ್ಪಂದಿಸಿ ಕಾಮಗಾರಿ ಮಂಜೂರು ಮಾಡಿಸಿದ್ದಕ್ಕಾಗಿ ಜನರಿಂದ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿದೆ. ನೆಲಗುಣಿ ಕ್ರಾಸ್ನಿಂದ ಬಿದ್ರೆಗೇರಿ ಶಾಲೆಯವರೆಗೆ ಸಿಮೆಂಟ್ ರಸ್ತೆ ನಿರ್ಮಾಣಕ್ಕೆ 90 ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗೆ ಚಾಲನೆ ನೀಡಿದ್ದು, ಇದರಿಂದ ಕಳೆದ 2 ದಶಕಗಳಿಂದ ಇದ್ದ ಸಮಸ್ಯೆಗೆ ಪರಿಹಾರ ದೊರೆತಿದೆ. ಇದರಂತೆ ಓಂ ಬೀಚ್ ಕ್ರಾಸ್ನಿಂದ ಬಂಡಿಕೇರಿ ರಸ್ತೆ ಕಿತ್ತು ಬಿದ್ದು ಹಲವು ದಶಕಗಳೇ ಕಳೆದಿತ್ತು. ಈ ರಸ್ತೆ ನಿರ್ಮಾಣಕ್ಕೆ 40 ಲಕ್ಷ ರೂಪಾಯಿ ಕಾಮಗಾರಿಗೆ ಚಾಲನೆಯನ್ನ ನೀಡಿದ್ದಾರೆ. ಇನ್ನು ತದಡಿ ಅಬ್ಬಿಜಟ್ಟಿ ದುರಸ್ತಿಗೆ 20 ಲಕ್ಷ, ಮೂಡಂಗಿ ಜನತಾ ಫ್ಲಾಟ್ ರಸ್ತೆಗೆ 30 ಲಕ್ಷ, ಬಿಜ್ಜೂರು ಗೌಡರಕೊಪ್ಪ ರಸ್ತೆ ದುರಸ್ತಿಗೆ 5 ಲಕ್ಷ, ಆಶ್ರಯ ಕಾಲೋನಿ ರಸ್ತೆ ದುರಸ್ತಿಗೆ 10 ಲಕ್ಷ, ಗಂಗೆಕೊಳ್ಳ ರಸ್ತೆ ದುರಸ್ತಿಗೆ 10 ಲಕ್ಷ, ಹಾರುಮಾಸ್ಕೇರಿ ಬೀರದೇವ ರಸ್ತೆ ದುರಸ್ತಿಗೆ 5 ಲಕ್ಷ, ಅಂಬಿಗರಕೇರಿ ನಾಗಪ್ಪ ರಾಮ ಅಂಬಿಗ ಮನೆ ದುರಸ್ತಿಗೆ 5 ಲಕ್ಷ, ಒಟ್ಟು ಸೇರಿ 12 ವಿವಿಧ ಕಾಮಗಾರಿ ಪ್ರಾರಂಭವಾಗಿದೆ. ಈ ವೇಳೆ ಗೋಕರ್ಣ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಜನ್ನು, ಉಪಾಧ್ಯಕ್ಷೆ ಶಾರದಾ ಮೂಡಂಗಿ, ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಗೌಡ, ಉಪಾಧ್ಯಕ್ಷ ಭರತ್ ಗಾಂವ್ಕರ್, ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಲಕ್ಷ್ಮಿ ಅಂಕೋಲೇಕರ್, ತೊರ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆನಂದ್ ಕವರಿ, ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮ ಪಂಚಾಯತ್ನವರು, ಸ್ಥಳೀಯ ಬಿಜೆಪಿ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದೇ ಪ್ರಪ್ರಥಮ ಬಾರಿಗೆ ಶಿರಸಿಯ ಸಹಸ್ರಲಿಂಗದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ಬೆಳಿಗ್ಗೆ 10 ಗಂಟೆಯಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಕನ್ನಡ ಕೋಗಿಲೆ ಮತ್ತು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಕಲಾವಿದರುಗಳಿಂದ ರಸಮಂಜರಿ ಹಾಗೂ ಹಾಸ್ಯದ ಹೊನಲು ವಿಶೇಷ ಕಾರ್ಯಕ್ರಮ. ಇಷ್ಟೇ ಅಲ್ಲದೆ ಭರ್ಪೂರ್ ಮನರಂಜನೆ.
ಇತಿಹಾಸದಲ್ಲೇ ಮೊದಲ ಬಾರಿಗೆ ಸಹಸ್ರಲಿಂಗದಲ್ಲಿ ಶಿವಲಹರಿ ಅನ್ನುವಂತಹ ಅದ್ಭುತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು, ಮಿಮಿಕ್ರಿ ಗೋಪಿ ಸರ್ ಸಹ ಬರ್ತಾ ಇದ್ದಾರೆ.
ಇದೇ ಮಾರ್ಚ್ 1 ಮಹಾಶಿವರಾತ್ರಿಯ ಪ್ರಯುಕ್ತ ಒಂದು ಶಿರಸಿಯ ಸಹಸ್ರಲಿಂಗ ಶಿವಲಹರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಸರ್ವರಿಗೂ ಸ್ವಾಗತ ಕೋರುವವರು ರಾಘು ನಾಯ್ಕ್ ಅಧ್ಯಕ್ಷರು ಹಾಗೂ ಸದಸ್ಯರು, ಸಮಸ್ತ ಊರ ನಾಗರಿಕರು, ಬೈರುಂಬೆ ಗ್ರಾಮ ಪಂಚಾಯತ್ ಶಿರಸಿ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.